ಮರೆತರೂ ಮರೆಯದ ಭಾವ ಬಂಧಗಳಿಗೆ ಹುಚ್ಚೆದ್ದ ಹೊಂಗನಸು. ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆಯೂ ಕೂಡ ಮರೆಯಲಾರೆ.
ಮರೆತರೂ ಮರೆಯಲಾರೆ ಎನಿಸುತ್ತಿದೆ, ಮರೆತರೂ ಮರೆಯಲಾರೆ ಎನಿಸುತ್ತಿದೆ. ಬಿಕ್ಕಳಿಕೆಯಲ್ಲಿ ಬಂದ ಶುರುವಾಗುತ್ತಿದೆ, ಬಿಕ್ಕಳಿಕೆಯಲ್ಲಿ ಬಂದ ಶುರುವಾಗುತ್ತಿದೆ. ಅಂತರಂಗ ಗಂಗೆಯಾಗಿ ಹರಿಯುತ್ತಿದೆ. ಸದ್ದಿಲ್ಲದ ಭಾವ ಹದ್ದು ಮೀರುತ್ತಲಿವೆ, ಸದ್ದಿಲ್ಲದ ಭಾವ ಹದ್ದು ಮೀರುತ್ತಲಿವೆ. ಮನಸ್ಸಿನ ಪರದಾಟ ಜಾಸ್ತಿಯಾಗುತ್ತಿದೆ, ಮನಸ್ಸಿನ ಪರದಾಟ ಜಾಸ್ತಿಯಾಗುತ್ತಿದೆ. ಹುಚ್ಚೆದ್ದ ಹೊಂಗನಸು, ಹುಚ್ಚೆದ್ದ ಹೊಂಗನಸು ಕಿರುನಗೆಯಾಗಿ ಅರಳುತ್ತಿದೆ, <laughs> ಕಿರುನಗೆಯಾಗಿ ಅರಳುತ್ತಿದೆ. ಹೌದು, ಕಿರುನಗೆಯಾಗಿ ಅರಳುತ್ತಿದೆ.
ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.